ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಹೈಡ್ರಾಮಾ ಫಿಕ್ಸ್. ದೆಹಲಿಗೆ ಶಿಫ್ಟ್ ಆಯ್ತು ರಾಜ್ಯ ಬಿಜೆಪಿಯ ಒಳಜಗಳ. ವಿಜೇಂದ್ರಗೆ ಬುಲಾವ್ ಬರ್ತಿದ್ದಂತೆ ರೆಬಲ್ ಟೀಮ್ ಅಲರ್ಟ್ ಆಗಿದೆ. ವಿಜೇಂದ್ರ ಬೆನ್ನಲ್ಲೇ ದೆಹಲಿಗೆ yathnal ಟೀಮ್ ದೌಡು. ವಿಜೇಂದ್ರಗೆ ಮಾತ್ರ ಬುಲಾವ್ ನೀಡಿರುವಂತಹ ಹೈಕಮಾಂಡ್. ಆದರೆ ಮುನ್ನೆಚ್ಚರಿಕೆಯಾಗಿ ದೆಹಲಿಯಲ್ಲಿ ಬೀಡು ಬಿಟ್ಟಂತಹ ರೆಬಲ್ಸ್. ದೆಹಲಿಗೆ ಅರವಿಂದ ಲಿಂಬಾವಳಿ ಸೇರಿ ಇನ್ನಿತರು ಭೇಟಿಯನ್ನ ಕೊಟ್ಟಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದೆ ರಾಜ್ಯ ಬಿಜೆಪಿಯ ಬೆಳವಣಿಗೆ. ದೆಹಲಿ ಚುನಾವಣೆಯ ಬಳಿಕ ಫುಲ್ ಖುಷ್ನಲ್ಲಿರುವಂತಹ ವರಿಷ್ಠರು. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿನ ಗೊಂದಲಗಳಿಗೆ ಬ್ರೇಕ್ ಹಾಕೋ ಕಸರತ್ತು. ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನದ ಕಿಡಿ ಹೊಗೆಯಾಡ್ತಿದೆ. ಇನ್ನು ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ತಿಳಿತಾ ಇದೆ. ಈ ನಡುವೆ ರಾಜ್ಯ ಬಿಜೆಪಿಯಲ್ಲಿನ ಅಸಮಾಧಾನದ ಹೊಗೆ ಏನಿದೆಯಲ್ಲ, ಇದು ದೆಹಲಿಯ ವರಿಷ್ಠರ ಅಂಗಳ ಕೂಡ ತಲುಪಿದೆ. ಈ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಹೈ ಡ್ರಾಮಾ ಫಿಕ್ಸ್ ಆಗಿಬಿಟ್ಟಿದೆ. ಯಾಕಂದ್ರೆ ದೆಹಲಿಗೆ ಶಿಫ್ಟ್ ಆಗಿದೆ ಈಗ ಬಿಜೆಪಿಯ ಆಂತರಿಕ ಗಲಭೆಗಳು. ವಿಜೇಂದ್ರಗೆ ಬುಲಾವ್ ಬರ್ತಿದ್ದಂತೆ ರೆಬಲ್ ಟೀಮ್ ಅಲರ್ಟ್ ಆಗಿಬಿಟ್ಟಿದೆ. ವಿಜೇಂದ್ರ ಅವರಿಗೆ ವರಿಷ್ಠರು ದಿಢೀರಂತ ಕರೆ ಮಾಡಿ ದೆಹಲಿಗೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ರು. ಹೀಗಾಗಿ ದಾವಣಗೆರೆಗೆ ಹೋಗ್ತಿದ್ದಂತ ವಿಜೇಂದ್ರ ಅವರು ದಿಢೀರಂತ ದೆಹಲಿಗೆ ಹೋಗಿದ್ದಾರೆ. ಇತ್ತ ವಿಜೇಂದ್ರ ಅವರು ದೆಹಲಿಗೆ ಹೋಗ್ತಿದ್ದಂತೆ ರೆಬಲ್ ಟೀಮ್, yathnal ಅವರ ನೇತೃತ್ವದ ರೆಬಲ್ ಟೀಮ್ ಕೂಡ ಅಷ್ಟೇ ಅಲರ್ಟ್ ಆಗ್ಬಿಟ್ಟಿದೆ. ಹಾಗಾಗಿನೇ ವಿಜೇಂದ್ರ ಅವರ ಬೆನ್ನಲ್ಲೇ ದೆಹಲಿಗೆ yathnal ಟೀಮ್ ಕೂಡ ದೌಡಾಯಿಸಿದೆ. ವಿಜೇಂದ್ರಗೆ ಮಾತ್ರ ಬುಲಾವ್ ಕೊಟ್ಟಿರೋದು ಹೈಕಮಾಂಡ್. ಆದ್ರೆ ರೆಬಲ್ ಟೀಮ್ ಕೂಡ ಆಕ್ಟಿವ್ ಆಗಿದ್ದಾರೆ. ಮುನ್ನೆಚ್ಚರಿಕೆವಾಗಿನೇ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ದೆಹಲಿಗೆ ಅರವಿಂದ ಲಿಂಬಾವಳಿ ಸೇರಿ ಇನ್ನಿತರು ಭೇಟಿ ತೀವ್ರ ಕುತೂಹಲವನ್ನ ಕೆರಳಿಸ್ಬಿಟ್ಟಿದೆ ಈಗ ರಾಜ್ಯ ಬಿಜೆಪಿಯ ಬೆಳವಣಿಗೆಗಳು. ಒಂದು ಕಡೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ಆಗಬೇಕು, ಚುನಾವಣೆ ಆಗಬೇಕು ಅನ್ನೋದಾಗಿ ದೊಡ್ಡ ಮಟ್ಟದ ಪಟ್ಟನ್ನ ಹಿಡಿದಿದೆ ಅಸಮಾಧಾನದಲ್ಲಿರುವಂತಹ ಬಿಜೆಪಿಯ ನಾಯಕರು. ಇತ್ತ ದೆಹಲಿ ಚುನಾವಣೆ ಆಗಲಿ, ದೆಹಲಿ ಚುನಾವಣೆ ಆದ ಮೇಲೆ ಮುಂದಿನ ಕ್ರಮವನ್ನ ಕೈಗೊಳ್ತೀವಿ ಅನ್ನೋದಾಗಿ ಹೈಕಮಾಂಡ್ ನಾಯಕರು ಹೇಳ್ತಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿತ್ತು. ಹೀಗಾಗಿ ದೆಹಲಿ ಚುನಾವಣೆವರೆಗೂ ಕಾಯ್ತಾ ಇದ್ರು. ಆದ್ರೆ ದೆಹಲಿಯ ಚುನಾವಣೆಯ ಫಲಿತಾಂಶ ಕೂಡ ಬಿಜೆಪಿಗೆ ಸಿಹಿ ಸುದ್ದಿಯಾಗಿ ಬಂದಿದೆ. ಈ ಹೊತ್ತಲ್ಲಿ ದೆಹಲಿಯ ಬಿಜೆಪಿಯ ವರಿಷ್ಠರು ಯಾವ ಕ್ರಮವನ್ನ ಕೈಗೊಳ್ಳುತ್ತಾರೆ, ಇವೆಲ್ಲದಕ್ಕೂ ಯಾವ ರೀತಿಯಾಗಿ ಬ್ರೇಕ್ ಹಾಕ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಹಾಗಾಗಿ ಇತ್ತ ವಿಜಯೇಂದ್ರಗೆ ಹೈಕಮಾಂಡ್ ನಾಯಕರು ಬುಲಾವ್ ಕೊಡ್ತಿದ್ದಂತೆ ದೆಹಲಿಗೆ ದೌಡಾಯಿಸ್ಬಿಟ್ಟಿದ್ದಾರೆ ರೆಬಲ್ ಟೀಮ್ ಮುನ್ನೆಚ್ಚರಿಕೆಯ ಕ್ರಮವಾಗಿ. ಹೀಗಾಗಿ ಏನೇನ ಆಗುತ್ತೆ ರಾಜ್ಯ ಬಿಜೆಪಿಯಲ್ಲಿ, ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ನೋಡಬೇಕು.